R V Deshpande ಅವರು ಕೊನೆಗೂ ಹಠ ಬಿಟ್ಟು ಕ್ಷಮೆ ಕೇಳಿದ್ದಾರೆ. ರಾಧಾ ಹಿರೇಗೌಡರವರಿಗೆ I am really sorry ಎಂದಿದ್ದಾರೆ ದೇಶಪಾಂಡೆ ಅವರು. ರಾಧಾ ಹಿರೇಗೌಡರವರ ಬಗ್ಗೆ ನನಗೆ ಅಪಾರ ಗೌರವವಿದೆ ಅಂದಿದ್ದಾರೆ. ಕೊನೆಗೂ rv deshpande ಅವರು ರಾಧಾ ಹಿರೇಗೌಡರವರಿಗೆ I am really sorry ಎಂದಿದ್ದಾರೆ. ಹಠ ಬಿಟ್ಟು ಕೊನೆಗೂ ಕ್ಷಮೆ ಕೇಳಿದ್ದಾರೆ. ಈ ಹಿಂದೆ rv deshpande ಅವರು ಗ್ಯಾರಂಟಿ ನ್ಯೂಸ್ನ ಪ್ರಧಾನ ಸಂಪಾದಕರಾದಂಥ ರಾಧಾ ಹಿರೇಗೌಡರವರಿಗೆ ತುಚ್ಛವಾಗಿ ಮಾತನಾಡಿದ್ರು. ಇದಕ್ಕೆ ಕೊನೆಗೂ ಸಾರಿ ಕೇಳಿದ್ದಾರೆ. ಈಗ ರಾಧಾ ಹಿರೇಗೌಡರವರ ಬಗ್ಗೆ ನನಗೆ ಅಪಾರ ಗೌರವವಿದೆ, ಅವರನ್ನ ಅವಮಾನಿಸುವ ಉದ್ದೇಶ ನನ್ನದಾಗಿರಲಿಲ್ಲ. ನನ್ನ ಪತಿಯನ್ನ ಬಿಟ್ಟು ಎಲ್ಲ ಮಹಿಳೆಯರು, ನನ್ನ ಪತ್ನಿಯನ್ನ ಬಿಟ್ಟು ಎಲ್ಲ ಮಹಿಳೆಯರು ನನಗೆ ತಾಯಿ ಸಮಾನರು ಎಂದಿದ್ದಾರೆ. ಕೊನೆಗೂ ಹಠ ಬಿಟ್ಟು ಕ್ಷಮೆಯನ್ನ ಕೇಳಿದ್ದಾರೆ rv deshpande. ಮಹಿಳೆಯರನ್ನ ಅಪಮಾನಿಸುವ ಉದ್ದೇಶದಿಂದ ನಾನು ಹೇಳಿಲ್ಲ, ನನ್ನ ಮಾತಿನಿಂದ ನೋವಾಗಿದ್ರೆ I am really sorry ಎಂದಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಕಾಂಗ್ರೆಸ್ ಹಿರಿಯ ಶಾಸಕ rv deshpande ಹೇಳಿಕೆಯನ್ನು ನೀಡಿರುವಂತದ್ದು.
ನಮ್ಮ ಜೊತೆಗೆ ಇದೀಗ ಹಿರಿಯ ಶಾಸಕರಾಗಿರ್ತಕ್ಕಂಥ rv deshpande ಅವರಿದ್ದಾರೆ. ಅವ್ರನ್ನೂ ಸಹ ಮಾತಾಡ್ತೀನಿ. ಯಾಕಂತಂದ್ರೆ rv deshpande ಅವರು ಕರ್ನಾಟಕ ಕಂಡಂತ ರಾಜಕಾರಣಿಗಳಲ್ಲಿ ಅತ್ಯಂತ ಹಿರಿಯ ರಾಜಕಾರಣಿಗಳು. ಆದ್ರೆ ಅವರು ಕೊಟ್ಟಂತ ಒಂದೇ ಒಂದು ಹೇಳಿಕೆ ಮಾತ್ರ ಇದೀಗ ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಸಾಕಷ್ಟು ಆಕ್ರೋಶಕ್ಕೆ ವ್ಯಕ್ತವಾಗ್ತಾ ಇದೆ. ಅದಕ್ಕೆ ಅವ್ರು ಏನ್ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಹೇಳಿ ಅವ್ರನ್ನು ಸಹ ಕೇಳ್ತೀನಿ. ಸರ್, ನೀವು ಕೊಟ್ಟಿರ್ತಕ್ಕಂಥ ಒಂದು ಹೇಳಿಕೆ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ, ಏನ್ ಹೇಳ್ತೀರಾ?
ನೋಡಿ, ನಾನು ಜವಾಬ್ದಾರ ವ್ಯಕ್ತಿ ಅದೇನೆ, ಜವಾಬ್ದಾರಿಯಿಂದ ಮಾತಾಡ್ತೇನೆ. ನಿಮ್ಮ ಗ್ಯಾರಂಟಿ ಟಿ ವಿ ಮೇಲೆ ತಾವೇನು ಹೇಳಿದ್ರಿ ಅದನ್ನು ಕೇಳಿದರೆ ನಾನು ನೋಡಿಲ್ಲ, ಯಾಕಂದ್ರೆ ನಾನು ಪ್ರವಾಸದಲ್ಲಿದ್ದೆ. ಇವತ್ತು ಮುಂಜಾನೆ ನಾನು ಬಂದಿದ್ದೇನೆ ಊರದಿಂದ. ಮತ್ತು ಈಗ ಮುಂಜಾನೆ ವಿಧಾನಸೌಧ ಮತ್ತೊಂದು ಸಿ ಎಮ್ ಎಲ್ಲ ಮೀಟಿಂಗ್ಸ್ ಮಾಡಿ ಗೆಹ್ಲೋಟ್ ಸಾಬ್ ಬಂದರೆ ಅವ್ರು ಭೇಟಿಯಾಗಿ ಇಲ್ಲಿ ಬರ್ತಾ ಇದ್ದೇನೆ. ಪ್ರಶ್ನೆ ಏನದೆ ಅಂದರೆ, ನಾ ಯಾವಾಗಲೂ ಯಾವ ಮಹಿಳೆಯರಿಗೂ ಮಾತಾಡಬೇಕಾದ್ರೆ ಭಾಳ ಜವಾಬ್ದಾರಿಯಿಂದ ಮಾತಾಡ್ತೀನಿ, ಅಮ್ಮ ಅಂತ ಮಾತಾಡ್ತೇನೆ. ಯುವಕರು ಮಾತಾಡುವಾಗ ಅಮ್ಮ ಅಂತ ಮಾತಾಡಿದ್ದೇನೆ. ಇದು ಗೌರವ ಗೌರವ ಹೆಣ್ಮಕ್ಳು ಕೊಟ್ಟಿದ್ದು. ಹಾಗಾಗಿ ಏನು ಅಗೌರವ ಅವ್ರಿಗಾಗಿದೆ ಸ್ವಲ್ಪ ನೀವು ನನಗೆ ಹೇಳಿದರೆ ನನಗೂ ಒಂದು ಸ್ಪಷ್ಟೀಕರಣ ಅಥವಾ ವಿಶ್ಲೇಷಣೆ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೋದಲ್ಲ.
ನಿಮ್ಮ ಮೇಲೆ ನಮಗೂ ಗೌರವ ಇದೆ, ಅದರಲ್ಲಿ ಎರಡು ಮಾತಿಲ್ಲ ನಮ್ಗೆ ಅದ್ರಲ್ಲ. ಆದ್ರೆ ನೀವು ಮಾತನಾಡಿರ್ತಕ್ಕಂಥ ಒಂದು ಮಾತೇನಿದೆಯಲ್ಲ, ಅದು ಇಡೀ ಮಹಿಳಾ ಸಮುದಾಯಕ್ಕೆ ಒಂದು ಅವಮಾನ ಮಾಡೋ ರೀತಿಯಾಗಿರುವಂಥದ್ದು. ಅದಕ್ಕೆ ಕ್ಷಮೆ ಅಥವಾ ವಿಷಾದವನ್ನ ವ್ಯಕ್ತಪಡಿಸ್ತೀರೋ ಇಲ್ವೋ?
ನೋಡಿ, ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಅಮ್ಮನ ಮಾತಾಡಿದ್ದೀನಿ, ಚೆಕ್ ಮಾಡಿ ನೋಡಿ ಅಮ್ಮ ಶಬ್ದ ಬಂದಿದ್ದಿಲ್ಲ ಅಂತ. ಅಮ್ಮನ ಮಾತಾಡಿದಂತ ಗೌರವದಿಂದ ಮಾತಾಡ್ದಂಗೆ ಆತಲ್ಲ ಒಂದು ಹೆಣ್ಮಕ್ಳ ಕಡೆ.
ಆಸ್ಪತ್ರೆ ಕೇಳಿತ್ತಪ್ಪ ಸರ್ ಹಾಗಾದ್ರೆ?
ಕೇಳಿದ ತಪ್ಪಲ್ರಿ, ಏನು ಕೇಳಿದ ತಪ್ಪಂತ ನಾ ಹೇಳಿದ್ದೇನೆ? ಕೇಳಿದ ತಪ್ಪಂತ ಹೇಳಿದ್ರು, ಕೇಳಿದ ತಪ್ಪಂತೆಲ್ಲ ಹೇಳಿದ್ದೇನೆ. ಹಾಗಾಗಿ ನಾ ಇನ್ನೂ ಹೇಳ್ತಾ ಇದ್ದೀನಿ ನಿಮಗೆ, ಆಕೆಗೆ ನಾ ಏನು ನಂದು ಅವ್ಕೆ ಬರೀ ಎಷ್ಟೋ ವರ್ಷದಿಂದ, ಇವತ್ತಲ್ಲ, ನನ್ನ ಮತದಾರಕ್ಕೆ ಸೊ ಅವ್ರ ಬಗ್ಗೆ ನನ್ನ ಗೌರವ ಇದೆ. ಅವ್ರಿಗೇನಾರ ಬೇಜಾರಾಗಿದ್ದಿದ್ರೆ ನಾನು I am really sorry, ನನಗೆ ಗೊತ್ತಿಲ್ಲ. ಬಟ್ ನಾ ಯಾರು ಮನಸ್ಸು ನೋಯಿಸ್ಬೇಕು, ಯಾರಿಗ ತೊಂದರೆ ಮಾಡ್ಬೇಕಂತ ಪ್ರಯತ್ನ ಮಾಡೋ ವ್ಯಕ್ತಿನೂ ಅಲ್ಲ, ಮಾಡೇ ಇಲ್ಲ. ಐವತ್ತು ವರ್ಷ ರಾಜಕಾರಣ ಮಾಡಿ ಗೌರವಕ್ಕೆ, ಜನರ ಪ್ರೀತಿಗೆ ನಾ ಪಾತ್ರ ಆಗಿದ್ದೇನೆ. ಇದೇ ನನ್ನ ಸಮಾಧಾನ. ಆ ಥರ.
ಇದಿಷ್ಟು ಹಿರಿಯ ಶಾಸಕರಾಗಿರ್ತಕ್ಕಂಥ rv deshpande ಅವರ ಪ್ರತಿಕ್ರಿಯೆ. ಕ್ಯಾಮ್ರಾಮನ್ ಅಜಯ್ ಜೊತೆ ವೀರೇಶ್ ದಾನಿ, ಗ್ಯಾರಂಟಿ ನ್ಯೂಸ್, ಬೆಂಗಳೂರು.